ANMR ನ್ಯೂಸ್ಗೆ ಸ್ವಾಗತ. ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು ಆನೂರು ಡೇರಿಗೆ ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಆನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ದೇಶಕರ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿ ಕೃಷ್ಣಾರೆಡ್ಡಿ DV ಮತ್ತು ಸಹಾಯಕ ಚುನಾವಣಾಧಿಕಾರಿ ವೆಂಕಟಾಚಲಪತಿರವರು ಮಾತನಾಡಿ, ಆನೂರು ಡೈರಿಯ ಆಡಳಿತ ಮಂಡಳಿಯ ಮುಂದಿನ 5 ವರ್ಷದ ಅವಧಿಗೆ 13 ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದ್ದು, ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದ್ದು, ಸಚಿವ ಡಾಕ್ಟರ್ MC Sudhakar ಬೆಂಬಲಿತ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಎಲ್ಲರಿಗೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಣೆ ಮಾಡಿರುವುದಾಗಿ ಹೇಳಿದರು. ನೂತನ ನಿರ್ದೇಶಕರಾಗಿ T Venkateshappa, Narayanaswamy, DN Srikantharao, Konappa, MB Narayanaswamy, Manjunath, Venkatareddy, Rajanna, C Gopalakrishnappa, AM Krishnappa, Bharatamma, Pyarimma ಮತ್ತು ಕಾಳವತಮ್ಮ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಮಿತ್ರಮ್ಮ, ಆನೂರು ಸುಬ್ಬಣ್ಣ, ವೆಂಕಟೇಶಪ್ಪ, ಎಲ್ ಶಿವಣ್ಣ, AV Krishnappa, Rehman, Talawar Venkateshappa, ಮಾಜಿ ಸದಸ್ಯ ರವಿಕುಮಾರ್, ಮಾರಪ್ಪ, ನರಸಿಂಹಪ್ಪ, ನಾಗರಾಜ್, ವಾಟರ್ಮ್ಯಾನ್ ಚೌಡರೆಡ್ಡಿ, ಕಾರ್ಯದರ್ಶಿ ವೆಂಕಟೇಶಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಾರಿ, 29/1/2024ರಿಂದ 5 ವರ್ಷಗಳ ಚುನಾವಣಾ ಆನೂರು ಹಾಲು ಉತ್ಪಾದಕರ ಆಡಳಿತ ಮಂಡಳಿಯ ಚುನಾವಣೆ ನಡೆಯಲು ಘೋಷಣೆ ಮಾಡ್ತಾ ಇತ್ತು. ಅದು 19ರಿಂದ 29ರವರೆಗೂ ಚುನಾವಣಾ ದಿನಾಂಕವನ್ನು ಪ್ರಕಟಿಸಿದ್ವು. ಅದೇ ರೀತಿ ಈಗ 19ರಿಂದ ನಾಮಪತ್ರಗಳ ಪ್ರಾರಂಭೋತ್ಸವ ಮತ್ತು 19ರಿಂದ 21ರವರೆಗೂ ನಾಮಪತ್ರಗಳು ಸಲ್ಲಿಸುವಂಥ ಒಂದು ಪ್ರಕ್ರಿಯೆ ಇತ್ತು. ಅದರಲ್ಲಿ 21ರಂದು ನಾಮಪತ್ರಗಳ ಕೊನೆಯ ದಿನಾಂಕ. ಆ ದಿನ 13 ಜನ, ಅಂದರೆ ಸಾಮಾನ್ಯ ಕ್ಷೇತ್ರದಲ್ಲಿ 7, ಮಹಿಳಾ ಕ್ಷೇತ್ರದಲ್ಲಿ 2, SC 1, ST 1, BCM A 1, BCM B 1, ಬರೀ 13 ಸಲ್ಲಿಸಿದ್ರು. ಆದರೆ ಮತ್ತೆ ಮಾರನೇ ದಿವಸ ಅವರನ್ನು ಸರ್ವಾನುಮತದಿಂದ ಎಲ್ಲರೂ ನಾವು ನೇಮಕ ಮಾಡಲಾಗಿದೆ.
ಈಗ ಹಾಲು ಉತ್ಪಾದಕರ ಸಂಘದ ಚುನಾವಣೆ ಬಂದಿತ್ತು. 19ನೇ ತಾರೀಕು, 21ನೇ ತಾರೀಕು ಅಪ್ಲಿಕೇಶನ್ ನಾಮಪತ್ರ ಸಲ್ಲಿಸುವ ಕಡೆಯ ದಿನವಾಗಿತ್ತು. ಸುಧಾಕರ್ ಬಣದಿಂದ ನಮ್ಮ ಗುಂಪೆಲ್ಲ ಮಾಡಿಕೊಂಡು 13 ಜನ ಒಂದೇ ದಿವಸ ನಾಮಿನೇಷನ್ ಹಾಕಿದ್ವು. ಅಪೋಸಿಷನ್ವ್ರು ಯಾರೂ ಅಪ್ಲಿಕೇಶನ್ ಹಾಕಲಿಲ್ಲ. ಅದಕ್ಕೋಸ್ಕರ ಸುಧಾಕರ್ ಬಣದಿಂದ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಕ್ಯಾಟಗಿರಿಯಿಂದ ಒಬ್ಬ ಮೆಂಬರು, SCಯಿಂದ ಒಬ್ಬರು, ಮಹಿಳಾ ಇಬ್ಬರು, BCM ಬಿಯಿಂದ ಒಬ್ಬರು, 7 ಜನ ಸಾಮಾನ್ಯದಿಂದ 13 ಜನ ನಾಮಿನೇಷನ್ ಹಾಕಿದ್ದು, 13 ಜನನೂ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇದೆಲ್ಲನೂ ಸುಧಾಕರ್ ಬಣದಿಂದ ಸುಧಾಕರ್ ಅವರಿಂದ ಹಾಗೂ ಗುಂಪಿನಿಂದ 13 ಜನ ಆಯ್ಕೆ ಆಗಿದ್ದೇವೆ. ಸುಧಾಕರ್ ರೆಡ್ಡಿ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿದ್ದಾರೆ. ನಮ್ಮ ತಾಲೂಕಿನ MLAನೂ ಆಗಿದ್ದರು. ಅವರು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಆನೂರು ಸಂಘದಿಂದ ಅಭಿನಂದನೆ ಸಲ್ಲಿಸ್ತೀವಿ.